ಸುಮಾರು 3 ಗಂಟೆ ಸಮಯದಲ್ಲಿ ಬಿತ್ತು. ಸೌಂಡ್ ಕೇಳಿದಾಗ ಜನ ಹತ್ತಿರದ ಮನೆಯವರೆಲ್ಲ ಬಂದು, ಎಲ್ಲ ಜನರು ಯುವಕರೆಲ್ಲ ಸೇರಿ ಇದನ್ನೆಲ್ಲ ಸರಿ ಮಾಡಿದ್ರು. ಎಲ್ಲರೂ ಸೇರಿ ಮನೆಯ ಹತ್ತಿರ ಆಚೆ ಮನೆಯವರು ಸಹ ಬಂದರು.
ಅಂದ್ರೆ ಅವರ ಬೊಬ್ಬೆಗೆ ನಾವು ಬಂದ್ವಿ ನೋಡ್ಲಿಕ್ಕೆ. ಅಷ್ಟೊತ್ತಿಗೆ ಬಿದ್ದಿತ್ತು. ಮತ್ತೆ ಹತ್ತಿರ ಇರುವ ಮನೆಗೆ ಹಾನಿ ಆಗ್ತದೆ ಅಂತ ನಾವು ಸ್ವಲ್ಪ ಕೆಲಸ ಎಲ್ಲ ಮಾಡಿದ್ದೇವೆ.
ಮನೆಯಲ್ಲಿ ಒಂದು ಹೆಂಗಸು ಮತ್ತು ಎರಡು ಮಗು ಮಲಗಿದ್ರು ಇದ್ರು.
ಮತ್ತೆ ಇಬ್ರು ಮಕ್ಕಳು ಹೆಂಗಸಲ್ಲಿದ್ರು, ಅವರನ್ನು ಸ್ವಲ್ಪ ಇದು ಮಾಡಿ ಮತ್ತು ಮನೆಯಲ್ಲಿದ್ದ ಸಾಮಾನೆಲ್ಲ ನಾವು ತೆಗೆದು ಅವರನ್ನು ಬೇಕಾದ ಕಡೆಗೆ ಸಾಗಿಸಿದ್ವಿ.
ಸರ್, ನಾನು ಮಧ್ಯಾಹ್ನ ಊಟ ಮಾಡ್ತಾಯಿದ್ದೆ ಮನೆಯಲ್ಲಿ. 3 ಗಂಟೆ ಇತ್ತು. ಆಗ ಸೌಂಡ್ ಶಬ್ದ ಜೋರಾಗಿ ಬಂತು. ಬಂದಾಗ ಏನಂತ ಬಂದು ನೋಡಿದ್ರೆ ಆಚೆ ಜನ ಎಲ್ಲ ಓಡಿ ಬಂದರು. ನೋಡಿದ್ರೆ ಮನೆ ಇದು ಗೋಡೆ ಎಲ್ಲ ಬಿದ್ದಿತ್ತು. ಮತ್ತು ಯುವಕರೆಲ್ಲ ನೆರೆಕೆರೆಯವರೆಲ್ಲ ಬಂದು ಸ್ವಲ್ಪ ಎಲ್ಲ ಸರಿ ಮಾಡ್ತಾಯಿದ್ರು ಎಲ್ಲ.
ಇದೊಂದು 3 ಗಂಟೆಗೆ ಜೋರು ಮಳೆ ಇತ್ತು. ಆ ಟೈಮಲ್ಲಿ ಸಡನ್ ಟೋಟಲ್ ಆಗಿ ಒಟ್ಟಿಗೆ ಬಿತ್ತು. ಮನೆಯಲ್ಲಿ 3 ಜನ ಇದ್ದರು, 2 ಮಕ್ಕಳು ಮತ್ತು ಮಕ್ಕಳ ತಾಯಿ ಇದ್ದರು. ಅವರೆಲ್ಲ ಹೊರಗಡೆ ಹೋಗಿದ್ದರು, ಕೆಲಸದ ನಿಮಿತ್ತ ಹೊರಗಡೆ ಹೋಗಿದ್ದರು. ನಾಳೆ ಬೆಳಿಗ್ಗೆ VA ಬರ್ತಾರೆ ಅಂತ ಹೇಳಿದ್ದಾರೆ. ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಕೂಡ ಕಾಲ್ ಮಾಡಿ ಎನ್ಕ್ವೈರಿ ಮಾಡಿದರು. ಮತ್ತು ಬೇರೆ ಏನು ಜೀವಹಾನಿ ಏನಾಗಲಿಲ್ಲ, ಎಲ್ಲರೂ ಸೇಫ್ ಆದರು. ಆ ಟೈಮ್ಗೆ ಹತ್ತಿರದವರೆಲ್ಲ ಬಂದೆಲ್ಲ ಬೊಬ್ಬೆ ಹಾಕಿದಾಗ ಎಲ್ಲ ಮನೆಯಲ್ಲಿದ್ದವರೆಲ್ಲ ಹೊರಗಡೆ ಓಡಿದರು. ಮತ್ತು ನೆರೆಕರೆಯ ಎಲ್ಲ ಯುವಕರೆಲ್ಲ ಬಂದು ಎಲ್ಲ ಅದಕ್ಕೆ ಬೇಕಾದ ವ್ಯವಸ್ಥೆ ಮಾಡಿಕೊಟ್ಟರು, ಸಹಕರಿಸಿದರು. ಇಲ್ಲಿದು ಕೌನ್ಸಿಲರ್ ಅವರು ಕಾಲ್ ಮಾಡಿ ಮಾತಾಡಿದ್ದಾರೆ, ನಮಿತಾ ಅಂತ BJPಯ ಕೌನ್ಸಿಲರ್. ಮತ್ತು VA ಅವರು ನಾಳೆ ಬರ್ತೇನೆ ಅಂತ ಹೇಳಿದ್ದಾರೆ.
ಬಂದರು.
ಕೌನ್ಸಿಲರ್ ನಮಿತಾ ಅವರು ವಿಸಿಟ್ ಮಾಡಿ ಹೋಗಿದ್ರಂತೆ, ಎಲ್ಲ ನೋಡಿಕೊಂಡು ಹೋಗಿದ್ದಾರೆ. ಮತ್ತು ಅದಕ್ಕೇನು ವ್ಯವಸ್ಥೆ ಬೇಕು ಎಲ್ಲ ಮಾಡ್ತೇನೆ ಅಂತ ಹೇಳಿದ್ದಾರೆ. ಸರ್ಕಾರದಿಂದ ಇದಕ್ಕೆ ಏನಾದರೂ ಸರ್ಕಾರದ ಪರಿಹಾರ ಏನಿದ್ದರೂ ಅದಕ್ಕೆ ಸಂಬಂಧಪಟ್ಟ ಇಲಾಖೆ ಅದಕ್ಕೆ ಬೇಕಾದ ಮುತುವರ್ಜಿ ವಹಿಸಿ ಅದನ್ನು ಮಾಡಿಕೊಡಬೇಕಂತ ವಿನಂತಿ ಮಾಡ್ತೇನೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.